ಹೊಸದಾಗಿ ನೂತನವಾಗಿ ಒಂದು ಸೃಷ್ಟಿಯಾದಂಥ ಒಂದು ಸಂಸ್ಥೆ. ಹಿಂದೆ ಎಲ್ಲ ಎಸ್ಕಾಮ್ಗಳಿಗೆ ಐದು ಮೆ ಐದು ಎಸ್ಕಾಮ್ಗಳಿದ್ದಾವೆ ರಾಜ್ಯದಲ್ಲಿ. ಅದು ಬೆಂಗಳೂರು, ಹುಬ್ಬಳ್ಳಿ, ಮೈಸೂರು, ಮಂಗಳೂರು, ಗುಲ್ಬರ್ಗ. ಐದು ಎಸ್ಕಾಮ್ಗಳಲ್ಲಿ ಈ ಮೆಸ್ಕಾಂ ನಮ್ಮದು ಮಂಗಳೂರು ವ್ಯಾಪ್ತಿ, ಮಂಗಳೂರು, ಉಡುಪಿ, ಚಿಕ್ಕಮಗಳೂರು ಮತ್ತು ಶಿವಮೊಗ್ಗ ನಾಲ್ಕು ಜಿಲ್ಲೆಯ ವ್ಯಾಪ್ತಿಯಲ್ಲಿ ಮೆಸ್ಕಾಂ ಬರ್ತದೆ. ಇದಕ್ಕೆ ಇಷ್ಟರವರೆಗೆ I A S ಆಫೀಸರ್ಗಳೇ ಚೇರ್ಮನ್ ಆಗಿದ್ದರು. ಸರ್ಕಾರ ಈ ಸಲ ಹೊಸದಾಗಿ ಪಕ್ಷದಿಂದ ಸರ್ಕಾರ ನಾಮಿನೇಟ್ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ಪ್ರಕಾರ ಮಂಗಳೂರು ಮೆಸ್ಕಾಂನ ಅಧ್ಯಕ್ಷನಾಗಿ ನನ್ನನ್ನು ಸರ್ಕಾರ ನೇಮಿಸಿದೆ. ಈಗ ತಾನೇ ನಾನು ಅಧಿಕಾರ ವಹಿಸಿಕೊಂಡು ಒಂದು ತಿಂಗಳು ಆಗ್ತಾ ಇದ್ದಷ್ಟೇ ಹೊಸದಾಗಿ ಪ್ರಾರಂಭವಾದಂಥ ಒಂದು ಹುದ್ದೆ ಮತ್ತು ನಮ್ಮದು ಕೂಡ ವಸ್ತು. ನಾನು ಜಿಲ್ಲಾ ಪರಿಷತ್ ಸದಸ್ಯ ಇರ್ಬೋದು ಅಥವಾ ವಿಧಾನ ಪರಿಷತ್ ಸದಸ್ಯನಾಗಿ ಈ ಥರ ಎಲ್ಲ ನಾವು ಕೆಲಸ ಮಾಡಿದ್ದು ಬಿಟ್ಟರೆ ಈ ಅಡ್ಮಿನಿಸ್ಟ್ರೇಷನ್ ಸೈಡಲ್ಲಿ ಸ್ವಲ್ಪ ಕಡಿಮೆ ಇದ್ದದ್ದು. ಇವತ್ತು ಈ ಒಂದು ಅವಕಾಶವನ್ನು ಕೂಡ ಸರ್ಕಾರ ಕಲ್ಪಿಸಿಕೊಟ್ಟಿದೆ. ಸರ್ಕಾರವನ್ನು ಅಭಿನಂದಿಸಿಕೊಂಡು ಈ ಮೆಸ್ಕಾಂನ ಕೆಲಸ ಏನಂದರೆ ನಿಮ್ಗೆ ಗೊತ್ತಿದೆ, ಪವರ್, ವಿದ್ಯುತ್ತನ್ನು ಜನರಿಗೆ ಕೊಡುವಂಥದ್ದು. ಅಂದರೆ ನಾವು ನಾವು ನಮ್ಮ ಹತ್ರ ಪ್ರೊಡಕ್ಷನ್ ಇಲ್ಲ. Production K P T C ಎಲ್ನವರು ಮತ್ತು ಬೇತೆ ಹೈಡ್ರೋ ಎಲೆಕ್ಟ್ರಿಕಲ್ನವರು ಮತ್ತು ಶಾಖೋತ್ಪನ್ನದವರು ಅವರೆಲ್ಲ ಮಾಡ್ತಾರೆ. ಅವರಿಂದ ನಾವು ಪರ್ಚೇಸ್ ಮಾಡಬೇಕು. ಅವರು ಪ್ರೊಡ್ಯೂಸ್ ಮಾಡ್ತಾರೆ, ಅದನ್ನು ಟ್ರಾನ್ಸ್ಮಿಷನ್ ಮಾಡಬೇಕು. ಟ್ರಾನ್ಸ್ಮಿಷನ್ ಮಾಡಿ ನಾವು ಅದನ್ನು ಪರ್ಚೇಸ್ ಮಾಡುವಂಥದ್ದು, ನಾವು ಕನ್ಸ್ಯೂಮರ್ಸ್ಗೆ ಕೊಡುವುದು. ಈ ಕೊಡುವಾಗ ನಾವು ಈ ಪರ್ಚೇಸ್ ಮಾಡುವಾಗ ನಾವು ಅವ್ರಿಗೆ ದುಡ್ಡು ಕೊಡಬೇಕು, ಪ್ರೊಡ್ಯೂಸರಿಗೂ ದುಡ್ಡು ಕೊಡಬೇಕು, ಟ್ರಾನ್ಸ್ಮಿಷನಿಗೂ ದುಡ್ಡು ಕೊಡಬೇಕು. ನಾವು ಆ ವಿದ್ಯುತ್ತನ್ನು ಜನರಿಗೆ ಸುಮಾರು ನಮ್ಮಲ್ಲಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರದ ಮುನ್ನೂರ ಮೂವತ್ತೈದು ಕನೆಕ್ಷನ್ಸ್ ಅಷ್ಟು ನಮ್ಮ ಗ್ರಾಹಕರಿದ್ದಾರೆ ನಮ್ಮ ಹತ್ರ. ಅವರಿಗೆ ನಾವು ಅದನ್ನು ಕೊಡಬೇಕು. ಅದರಲ್ಲಿ ಸುಮಾರು ಮೂವತ್ತೊಂದು ಸಾವಿರದ ಐನೂರ ನಲವತ್ತೈದು ಕೃಷಿ ಪಂಪ್ ಸೆಟ್ಗಳು, ಉಳಿದವು ಇಂಡಸ್ಟ್ರಿ, ಕಮರ್ಷಿಯಲ್ ಮತ್ತು ಹೌಸ್ ಹೋಲ್ಡ್ ಎಲ್ಲ ಒಟ್ಟಿಗೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರದ ಮುನ್ನೂರ ಮೂವತ್ತೈದು ಇರುವಂಥದ್ದು. ಇಷ್ಟು ಜನರಿಗೆ ನಾವು ಪವರನ್ನು ಸಪ್ಲೈ ಮಾಡಬೇಕು. ಪವರ್ ಸಪ್ಲೈ ಮಾಡಿದ್ದಕ್ಕೆ ಅವ್ರು ನಮಗೆ ದುಡ್ಡು ಕೊಡ್ತಾರೆ. ಆ ದುಡ್ಡಿನಿಂದ ನಾವು ನಮ್ಮ ಪರ್ಚೇಸ್ ಮತ್ತು ಟ್ರಾನ್ಸ್ಮಿಷನ್ ದುಡ್ಡು ಕಟ್ಟಿ ಉಳಿದ ದುಡ್ಡಿನಿಂದ ನಾವು ಅದನ್ನು ಅಭಿವೃದ್ಧಿಪಡಿಸುವಂಥ ಕೆಲಸಗಳನ್ನು ಮಾಡಬೇಕು. ಅಭಿವೃದ್ಧಿ ಅಂದರೆ ಟ್ರಾನ್ಸ್ಫಾರ್ಮರ್ಸ್ ಬೇಕು, ಅದನ್ನು ಅಪ್ಗ್ರೇಡ್ ಮಾಡಬೇಕು, ಹಂಡ್ರೆಡ್ ಟೆನ್ ಕೆ ವಿದು ಸಬ್ಸ್ಟೇಷನ್ ಬೇಕು, ವರ್ಕರ್ಸ್ ಸುಮಾರು ಹತ್ತು ಸಾವಿರ ಒಂಬತ್ತು ಸಾವಿರ ವರ್ಕರ್ಸ್ ಇದ್ದಾರೆ ನಮ್ಮ ಹತ್ರ, ಅವರಿಗೆ ಸಂಬಳವನ್ನು ಕೊಡಬೇಕು.
ಅದರೊಟ್ಟಿಗೆ ಸಂಪೂರ್ಣ ಅಧಿ ಅಭಿವೃದ್ಧಿ ಕಾರ್ಯಕ್ರಮಗಳು ಕೂಡ ಆಗಬೇಕು. ಇದೆಲ್ಲದಕ್ಕೂ ನಮ್ಮ ಮೆಸ್ಕಾಂ ವ್ಯಾಪ್ತಿಯ ನಮ್ಮ ಕನ್ಸ್ಯೂಮರ್ಗಳಿಂದ ಬಂದಂಥ ದುಡ್ಡಿನಿಂದೇ ಆಗಬೇಕು. ಸರ್ಕಾರದಿಂದ ನಮಗೆ ಅದಕ್ಕೆ ಅಭಿವೃದ್ಧಿಗೆ ಬೇಕಾದ ಅನುದಾನ ಅಥವಾ ಯಾವುದಾದ್ರೂ ಅವರು ಕೊಡುವುದಿಲ್ಲ. ನಮಗೆ ಸರ್ಕಾರ ಕೊಡುವುದೇನು ಅಂತ ಹೇಳಿದರೆ, ಒಂದು ಈ ಸಲ ಈಗ ಇದಿದೆ, ಯಾವುದು ಗೃಹಜ್ಯೋತಿ ಕಾರ್ಯಕ್ರಮ. ಗೃಹಜ್ಯೋತಿ ಕಾರ್ಯಕ್ರಮದಲ್ಲಿ ಸುಮಾರು ನಮ್ಮ ಹತ್ರ ಐವತ್ತು ಸಾವಿರದ ಎಂಟುನೂರ ಎಂಬತ್ತೇಳು ಹೌಸ್ ಹೋಲ್ಡಲ್ಲಿ ನಲವತ್ನಾಲ್ಕು ಸಾವಿರದ ಏಳ್ನೂರ ಐವತ್ತೊಂದು ಜನ ರಿಜಿಸ್ಟರ್ ಮಾಡಿಕೊಂಡಿದ್ದಾರೆ ನಮ್ಮಲ್ಲಿ. ಅಷ್ಟು ಜನರಿಗೆ ಗೃಹಜ್ಯೋತಿಯ ಒಂದು ಬೆನಿಫಿಟ್ ಅವರಿಗೆ ಸಿಗ್ತದೆ. ಅದಕ್ಕೆ ಸುಮಾರು ನಮಗೆ ಇಷ್ಟರವರೆಗೆ ನೂರು ಕೋಟಿ ಹದಿನಾಲ್ಕು ಲಕ್ಷ ಸರ್ಕಾರದಿಂದ ಅವರು ಕೊಡಬೇಕಿತ್ತು. ಅದನ್ನು ಸಂಪೂರ್ಣವಾಗಿ ಸರ್ಕಾರ ಪಾವತಿ ಮಾಡಿದೆ. ಸಬ್ಸಿಡಿ ಯಾವುದು ಗೃಹಜ್ಯೋತಿದ್ದು ಯಾವುದೇ ಸರ್ಕಾರದಿಂದ ಬಾಕಿ ಇಲ್ಲ. ಸರ್ಕಾರ ಸಂಪೂರ್ಣ ಹಣವನ್ನು ಮೆಸ್ಕಾಮಿಗೆ ಪಾವತಿ ಮಾಡಿದೆ. ಆದ್ದರಿಂದ ನಮಗೆ ಬರುವಂಥದ್ದು ಅದು ಗೃಹಜ್ಯೋತಿ ದುಡ್ಡು ಮತ್ತು ಈ ಸ್ಟ್ರೀಟ್ ಲೈಟ್ ಮತ್ತು ಪಂಪ್ ಸೆಟ್ಟು ಪಂಚಾಯತ್ಗೆ ಸಂಬಂಧಪಟ್ಟದ್ದು. ಅದು ದುಡ್ಡನ್ನು ಅಂದರೆ ಪಂಚಾಯತ್ ಕೊಡಬೇಕು, ಅದು ಸರ್ಕಾರ, ಅದು ಮಾತ್ರ ನಮಗೆ ಕೊಡುವಂಥದ್ದು. ಬೇರೆ ನಮಗೆ ಸರ್ಕಾರದಿಂದ ಅನುದಾನ ಅಂತ ಇಲ್ಲ. ಸರ್ಕಾರಕ್ಕೆ ನಾವು ಕೊಟ್ಟ ಕರೆಂಟಿದ್ದು ದುಡ್ಡು ಕೊಡಬೇಕು ಅವರಷ್ಟೇ, ಬೇರೆ ಅನುದಾನ ಏನಿಲ್ಲ. ಆ ದುಡ್ಡಿನಲ್ಲೇ ಈಗ ಸಂಪೂರ್ಣವಾದಂಥ ಅಭಿವೃದ್ಧಿ ಕಾರ್ಯಕ್ರಮಗಳಾಗಬೇಕು. ನಾವಿವತ್ತು ರಿವ್ಯೂ ಮೀಟಿಂಗ್ನಲ್ಲಿ ಮಾಡಿದಾಗ ನಮಗೆ ನಮ್ಮಲ್ಲಿ ಸುಮಾರು ಲೆವೆನ್ ಕೆ ವಿ ಫೀಡರ್ಗಳು ನಮ್ಮ ಹತ್ರ ನಲವತ್ತೊಂದಿದ್ದಾವೆ. ಸಬ್ ಡಿವಿಷನ್ ಇದೆ, ಒಂದು ಬೆಳ್ತಂಗಡಿ, ಒಂದು ಉಜಿರೆ. ಉಜಿರೆಯಿಂದ ಆ ಕಡೆ ಒಂದು ಸಬ್ ಡಿವಿಷನ್, ಬೆಳ್ತಂಗಡಿಯಿಂದ ಈ ಕಡೆ ಒಂದು ಸಬ್ ಡಿವಿಷನ್. ಎರಡು ಸಬ್ ಡಿವಿಷನ್ಗಳಿಗೆ ಎರಡು ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳು ಇದ್ದಾರೆ. ಆ ಅದರಲ್ಲಿ ಒಟ್ಟಿಗೆ ನಮ್ಮ ಹತ್ರ ಹನ್ನೊಂದು ನಲವತ್ತೊಂದು ಹನ್ನೊಂದು ಕೆ ವಿಯ ಫೀಡರ್ಗಳಿದ್ದಾವೆ. ಮತ್ತು ಟ್ರಾನ್ಸ್ಫಾರ್ಮರ್ಗಳು ನಾಲ್ಕು ಸಾವಿರದ ಒಂಬೈನೂರ ಅರವತ್ತೇಳಿದೆ. ಆದರೆ ನಾಲ್ಕು ಸಾವಿರದ ಒಂಬೈನೂರ ಅರವತ್ತೇಳು ಫೀಡರ್ಗಳು ಟ್ರಾನ್ಸ್ಫಾರ್ಮರ್ಗಳು ಎರಡು ಡಿವಿಷನ್ನಲ್ಲಿ ಇದ್ರೂ ಈಗಲೂ ಲೋ ವೋಲ್ಟೇಜ್ ಪವರ್ ಪ್ರಾಬ್ಲಮ್ಮು ಈಗಲೂ ಇನ್ನೂ ಇದೆ. ಅಂದರೆ ನಮ್ಮಲ್ಲಿ ಗ್ರಾಮೀಣ ಪ್ರದೇಶ ಒಂದು ಬಹಳಷ್ಟು ವಿಸ್ತಾರವಾಗಿದೆ. ಕೃಷಿ ಪಂಪ್ ಸೆಟ್ಗಳು ಕೂಡ ಅದರಲ್ಲಿ ಜಾಸ್ತಿ. ಸುಮಾರು ಕೃಷಿ ಪಂಪ್ ಸೆಟ್ಗಳೇ ಮೂವತ್ತೊಂದು ಸಾವಿರ ಹೇಳಿದೆ ನಾನು, ಮೂವತ್ತೊಂದು ಸಾವಿರದ ಐನೂರ ನಲವತ್ತೈದು ಕೃಷಿ ಪಂಪ್ ಸೆಟ್ಗಳೇ ಇದ್ದಾವೆ. ಇದಕ್ಕೆ ಈಗ ಈ ಲೋ ವೋಲ್ಟೇಜ್ ಆದ ಕೂಡಲೇ ನಾವು ಗೃಹ ಬಳಕೆಗೆ ಒನ್ ಲೈನ್ ಯಾವುದು one one phase single phase single ಫೇಸಲ್ಲಿ ಸಾಮಾನ್ಯ ಕೊಡ್ತೇವೆ, ಸಮಸ್ಯೆ ಇಲ್ಲ. ಪಂಪ್ ಸೆಟ್ಗಳಿಗೆ ತ್ರೀ ಫೇಸ್ ಬೇಕು. ತ್ರೀ ಫೇಸ್ ಆದ್ದರಿಂದ ಪಂಪ್ ಸೆಟ್ಗಳಿಗೆ ನಾವು ದಿವಸಕ್ಕೆ ಏಳು ಗಂಟೆ ಮಾತ್ರ ಕೊಡುವಂಥದ್ದು, ಅವರಿಗೆ ಏಳು ಗಂಟೆ ತ್ರೀ ಫೇಸ್ ಕೊಡುವಂಥದ್ದು.
ಅದು ಇದೆ ಅಷ್ಟು. ಆದರೆ ಈ ಲೋ ಲೋ ವೋಲ್ಟೇಜ್ ಇನ್ನೂ ಕೂಡ ಇರುವುದರಿಂದ ಸುಮಾರು ಸರಿಯಾಗಿ ನಮಗೆ ಎರಡೂ ಡಿವಿಷನ್ನಲ್ಲಿ ಟ್ರಾನ್ಸ್ಫಾರ್ಮರ್ಗಳನ್ನು ಹೊಸ್ತು ಹಾಕಬೇಕಾದ್ರೆ ಒಂದು ಸಾವಿರ ಆದರೂ ಬೇಕು. ಕಡಿಮೆ ಅಂದರೆ ಒಂದು ಸಾವಿರ ಟ್ರಾನ್ಸ್ಫಾರ್ಮರ್ಸ್ ಇನ್ನೂ ಬೇಕು. ಅಂದರೆ ಒನ್ ಫೋರ್ತ್, ಐದು ಸಾವಿರದಲ್ಲಿ ಐದು ಸಾವಿರ ಇದೆ, ಒಂದು ಸಾವಿರ ಇನ್ನೂ ಟ್ರಾನ್ಸ್ಫಾರ್ಮರ್ಸ್ ಬೇಕಾಗ್ತದೆ. ಅದರಲ್ಲಿ ಈಗ ಈ ಟ್ರಾನ್ಸ್ಫಾರ್ಮರ್ಗಳನ್ನು ಅಪ್ಗ್ರೇಡ್ ಮಾಡುವಂಥದ್ದು ಒಂದು ಇದೆ, ಟ್ವೆಂಟಿ ಫೈವಿಂದ ಸಿಕ್ಸ್ಟಿ ಫೈವ್ಗೆ, ಸಿಕ್ಸ್ಟಿ ತ್ರೀಗೆ, ಟ್ವೆಂಟಿ ಫೈವಿಂದ ಸಿಕ್ಸ್ಟಿ ತ್ರೀಗೆ ಮಾಡಬೇಕು ಅನ್ನುವಂಥದ್ದು ಒಂದು ಪ್ರಪೋಸಲ್ ಅನೇಕ ಇದೆ. ಆದರೆ ಇವತ್ತು ಮೀಟಿಂಗ್ನಲ್ಲಿ ನಮಗೆ ಅಲ್ಲಿ ಈಗ ಎಮ್ ಡಿ ಅವರು ಕೂಡ ಹೇಳುವ ಪ್ರಕಾರ ಈ ಸಿಕ್ಸ್ಟಿ ತ್ರೀ ಮಾಡಿದರೆ ನಮಗೆ ಸಮಸ್ಯೆ ಜಾಸ್ತಿ ಆಗ್ತದೆ. ಅಂದರೆ ಅಪ್ಗ್ರೇಡ್ ಮಾಡಿದ ಕೂಡಲೇ ಆ ಒಂದು ಟ್ರಾನ್ಸ್ಫಾರ್ಮರ್ಗೆ ಕನ್ಸ್ಯೂಮರ್ಸ್ ಜಾಸ್ತಿ ಆಗ್ತಾರೆ. ಈಗ ಇಪ್ಪತ್ತೈದು ಕೆ ವಿ ಅದಕ್ಕೆ ಒಂದು ಐವತ್ತು, ಒಂದು ಇಪ್ಪತ್ತೈದು ಕನೆಕ್ಷನ್ಸ್ ಇದ್ದರೆ ಅದನ್ನು ಸಿಕ್ಸ್ಟಿ ತ್ರೀ ಮಾಡುವಾಗ ಐವತ್ತು ಅರವತ್ತು ಜನ ಕನ್ಸ್ಯೂಮರ್ಸ್ ಒಂದು ಫೀಡರ್ನಿಂದ ಒಂದು ಟ್ರಾನ್ಸ್ಫಾರ್ಮರ್ಗೆ ಬರ್ತಾರೆ. ಈ ಟ್ರಾನ್ಸ್ಫಾರ್ಮರ್ ಹಾಳಾದರೆ ಎರಡು ಮೂರು ದಿವಸನ ನಾಲ್ಕು ದಿವಸನ twenty four seventy two hours ಒಳಗೆ ಆಗಬೇಕು. ಈಗ ನಮ್ಮದು ಆಗ್ತಾ ಇದೆ, ಬೇಗ ಬೇಗ ಕೆಲಸ ಆಗ್ತಾಯಿದೆ. ಆ ಸಮಯದಲ್ಲಿ ಈಗ ಟ್ವೆಂಟಿ ಫೈವ್ ಕೆ ವಿ ಇದ್ದಾದರೆ ಇಪ್ಪತ್ತೈದು ಜನರಿಗೆ ಸಮಸ್ಯೆ ಆಗ್ತದೆ ಎರಡು ದಿವಸ. ಅಪ್ಗ್ರೇಡ್ ಮಾಡಿ ಸಿಕ್ಸ್ಟಿ ತ್ರೀ ಕೊಟ್ಟರೆ ಅರವತ್ತೈದು ಎಪ್ಪತ್ತು ಕನ್ಸ್ಯೂಮರ್ಸ್ಗೆ ತೊಂದರೆ ಆಗ್ತದೆ ರಿಪೇರಿ ಆಗುವವರೆಗೆ. ಆದ್ದರಿಂದ ಅದನ್ನು ಅಪ್ಗ್ರೇಡ್ ಎಲ್ಲಿ ಅಗತ್ಯ ಅವಶ್ಯಕತೆ ಇದೆ ಅಲ್ಲಿ ಅದನ್ನು ಅಪ್ಗ್ರೇಡ್ ಮಾಡಿಕೊಂಡು ಉಳಿದ ಕಡೆ ನೀವು ಹೊಸ ಟ್ರಾನ್ಸ್ಫಾರ್ಮರ್ಸನ್ನೇ ಹಾಕೋದು, ಆಗ ಕನ್ಸ್ಯೂಮರ್ಸ್ ಡಿವೈಡ್ ಆಗ್ತಾರೆ ಮತ್ತು ಲೋ ವೋಲ್ಟೇಜ್ ಅದನ್ನು ಕಡಿಮೆ ಮಾಡಲಿಕ್ಕೆ ಅವಕಾಶ ಆಗ್ತದೆ ಅನ್ನುವಂಥದ್ದು ಒಂದು. ಮತ್ತು ಸಬ್ಸ್ಟೇಷನ್ಗಳು ಕೂಡ ಇವತ್ತು ನಮ್ಮ ಹತ್ರ ಗಳನ್ನು ಜಾಸ್ತಿ ಮಾಡಲಿಕ್ಕೆ ನಾವು ಮಾಡ್ತಾ ಇದ್ದೇವೆ. ಅಂದರೆ ಒಂದು ಇಂದಬೆಟ್ಟು, ಇಂದಬೆಟ್ಟಿನಲ್ಲಿ ಒಂದು ಸಬ್ಸ್ಟೇಷನ್ ಮಾಡಬೇಕು ಅನ್ನುವಂಥ ಪ್ರಪೋಸಲ್ ಇದೆ. ಅದು ಈಗ ಜಾಗ ನೋಡಿದ್ದೇವೆ, ಸರ್ಕಾರಿ ಜಾಗ, ಅದೀಗ ಎ ಸಿ ಹತ್ರ ಇದೆ. ಅದನ್ನು ಮಾಡಿಕೊಂಡು ಇಂದಬೆಟ್ಟಿನಲ್ಲಿ ಒಂದು ಸಬ್ಸ್ಟೇಷನ್ ವಸ್ತು ಮಾಡಿದರೆ ನಮ್ಗೆ ಸ್ವಲ್ಪ ತುಂಬ ಸಮಸ್ಯೆ ಪರಿಹಾರ ಆಗ್ತದೆ. ಮತ್ತು ಕಕ್ಕಿಂಜದ್ದನ್ನು ಅಪ್ಗ್ರೇಡ್ ಮಾಡಬೇಕು ಅನ್ನೋದು. ಈಗ ಅದು ತರ್ಟಿ
ಕಕ್ಕಿಂಜ ಬೇರೆ ಇದೆ sir. One ten Kakkinje one ten K V ಬರ್ತದೆ.
thirty
ತರ್ಟಿ ತ್ರೀ ಇದೆ.
ಹೌದಾ ತರ್ಟಿ ತರ್ಟಿ ತ್ರೀಯಿಂದ ಒನ್ ಟೆನ್ನಿಗೆ,
ಅಲ್ಲ ಅಲ್ಲ, ಅದು ಬೇರೆ ಇನ್ನೊಂದು ಲೊಕೇಶನ್ ಇಲ್ಲೇ.
ಹೌದು, ಪ್ರಪೋಸಲ್ ಆಗಲಿಲ್ಲ.
ಹೌದು.
ಒನ್ ಟೆನ್ನಿಗೆ ಅಪ್ಗ್ರೇಡ್ ಮಾಡಬೇಕು ಅನ್ನುವಂಥದ್ದು ಕಕ್ಕಿಂಜದನ್ನು ಕೂಡ ಒಂದು ಇದೆ. ಆದ್ದರಿಂದ ಬಹಳ ಈ ಹಳ್ಳಿ ಗ್ರಾಮೀಣ ಪ್ರದೇಶದ ಇದಕ್ಕೆ ಸ್ವಲ್ಪ ಸಮಸ್ಯೆ. ಈ ಇಂದಬೆಟ್ಟು ಏರಿಯಾ ಅಂತ ಹೇಳಿದರೆ ಬೆಳ್ತಂಗಡಿಯಿಂದ ದಿಡ್ಪೆ ಸಂಸೆವರೆಗೆ ಒಂದೇ ಲೈನು, ಇಲ್ಲಿಂದ ಸಂಸೆವರೆಗೆ ಕನೆಕ್ಷನ್ ಹೋಗ್ತದೆ. ಅದಕ್ಕೆ ಮಧ್ಯದಲ್ಲಿ ಸೆಂಟ್ರ್ ಆಗ್ತದೆ ಇಂದಬೆಟ್ಟು. ಇಂದಬೆಟ್ಟು ಸೆಂಟ್ರಲ್ಲಿ ಒಂದು ಸಬ್ ಸ್ಟೇಷನ್ ಮಾಡಿದರೆ ಈಚೆಗೂ ಪವರ್ ಪ್ರಾಬ್ಲಮ್ ಕಮ್ಮಿ ಆಗ್ತದೆ, ಆ ಆ ಬದಿಯವರಿಗೂ ಪವರ್ ಪ್ರಾಬ್ಲಮ್ ಕಮ್ಮಿ ಆಗ್ತದೆ. ಆದ್ದರಿಂದ ಆ ಒಂದು ಪ್ರಪೋಸಲ್ ಕೂಡ ಇದೆ. ಟ್ರಾನ್ಸ್ಮಿಷನ್ ಲಾಸ್ ಅಂತ ಒಂದಿದೆ ನಮ್ಮ ಹತ್ರ. ಟ್ರಾನ್ಸ್ಮಿಷನ್ ಈಗ ಇಲ್ಲಿಂದ ಅಲ್ಲಿಗೆ ಹೋಗುವಾಗ ನಮಗೆ ಅದು ಟ್ರಾನ್ಸ್ಮಿಷನ್ ಲಾಸಲ್ಲಿ ಬರ್ತದೆ. ಎಷ್ಟು ಲಾಸ್, ಟ್ರಾನ್ಸ್ಮಿಷನ್ ಲಾಸ್ ಅಂದರೆ ನಮ್ಮದು ಸಾಧಾರಣ ಒಂದು ಏಳು ಪಾಯಿಂಟ್ ತೊಂಬತ್ತ್ಮೂರು ಟ್ರಾನ್ಸ್ಮಿಷನ್ ಲಾಸ್ ಇದೆ. ಮತ್ತು this the lowest ಅಲ್ವಾ ಟ್ರಾನ್ಸ್ಮಿಷನ್ ಲಾಸ್ ಮೆಸ್ಕಾಮಲ್ಲಿ ಲೋಯೆಸ್ಟ್.
ಲೋಯೆಸ್ಟ್.
ಬೇರೆ ಕಡೆ ಹನ್ನೊಂದು ಪರ್ಸೆಂಟ್, ಹನ್ನೆರಡು ಪರ್ಸೆಂಟು, ಹದಿನೈದು ಪರ್ಸೆಂಟ್ ಕೂಡ ಟ್ರಾನ್ಸ್ಮಿಷನ್ ಲಾಸ್ ಇದೆ. ಆದರೆ ಮೆಸ್ಕಾಮಲ್ಲಿ ಲೋಯೆಸ್ಟ್ ಟ್ರಾನ್ಸ್ಮಿಷನ್ ಲಾಸ್. ಆದ್ದರಿಂದ ನಾವು ಮತ್ತು ರೆವಿನ್ಯೂ ಕೂಡ ಹಾಗೆ, ರೆವಿನ್ಯೂ ನಮ್ಮದು ಹೈಯೆಸ್ಟ್ ರೆವಿನ್ಯೂ ಇದೆ. ನಮಗಿಂತ ಬೆಂಗಳೂರು ದೊಡ್ಡ ಇದಾದರೂ ಲಾಭದಲ್ಲಿರುವಂಥ ಒಂದು ಎಸ್ಕಾಮ್ ಮೆಸ್ಕಾಮ್ ಮಾತ್ರ. ಐದು ಎಸ್ಕಾಮ್ಗಳಲ್ಲಿ ಮೆಸ್ಕಾಮ್ ಮಾತ್ರ ಲಾಭದಲ್ಲಿರುವಂಥದ್ದು, ಉಳಿದವೆಲ್ಲ ಸ್ವಲ್ಪ ನಷ್ಟದಲ್ಲಿದ್ದಾವೆ. ಅಭಿವೃದ್ಧಿಯಲ್ಲಿ ಕೂಡ ಹಾಗೆ, ನಮ್ಮದು ಬೆಳ್ತಂಗಡಿಯಲ್ಲಿ ಈಗ ನಾವು ಸುಮಾರು ಹನ್ನೆರಡು ಪಾಯಿಂಟ್ ಎಪ್ಪತ್ತೆರಡು ಕೋಟಿದು ಅಭಿವೃದ್ಧಿ ಕಾರ್ಯಕ್ರಮಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗ್ತಾ ಇದೆ. ಉಜಿರೆ ಮತ್ತು ಬೆಳ್ತಂಗಡಿ ಎರಡು ಸಬ್ ಡಿವಿಷನ್ ಸೇರಿ ಬೆಳ್ತಂಗಡಿ ತಾಲೂಕಿನಲ್ಲಿ ಹನ್ನೆರಡು ಪಾಯಿಂಟ್ ಎಪ್ಪತ್ತೆರಡು ಕೋಟಿದು ಅಭಿವೃದ್ಧಿ ಕಾರ್ಯಕ್ರಮಗಳು ಕೂಡ ಇವತ್ತು ಅಲ್ಲಿ ಆಗ್ತಾ ಇದೆ. ಅದು ಕೂಡ ನಾವು ನಮ್ಮ ಮೆಸ್ಕಾಂಲಿಂದ ಆ ಒಂದು ದುಡ್ಡನ್ನು ನಾವು ಭರಿಸಬೇಕು. ಇಡೀ ನಾಲ್ಕು ಜಿಲ್ಲೆಯಲ್ಲಿ ಕೂಡ ಈಗ ಬೇರೆ ಬೇರೆ ಜಿಲ್ಲೆ ತಗೊಂಡ್ರೆ ಈಗ ಈ ಟ್ರಾನ್ಸ್ಫಾರ್ಮರ್ಗಳು ಮತ್ತು ಇದರ ಸಮಸ್ಯೆ ಎಲ್ಲ ಭಾಳ ದೊಡ್ಡದಿದೆ. ನಮಗೆ ಮತ್ತೊಂದು ದೊಡ್ಡ ಸಮಸ್ಯೆ ಇರುವಂಥದ್ದು ಇದು ನಮ್ಮ ಸ್ಟಾಫ್. ಸ್ಟಾಫ್ ಅಂತ ಹೇಳಿದರೆ ಆಫೀಷಿಯಲ್ ಸ್ಟಾಫ್ ಅಷ್ಟೇನು ಔಟ್ಸೋರ್ಸಲ್ಲೆಲ್ಲ ಇರೋದು ಏನೋ ದೊಡ್ಡ ಸಮಸ್ಯೆ ಆಗೋದಿಲ್ಲ, ಔಟ್ಸೋರ್ಸಲ್ಲಿ ತಗೊಂಡು ಬರ್ಕೊಂಡು ಹೋಗ್ತಾರೆ. ಪವರ್ ಮ್ಯಾನ್ಗಳು ಈಗ ಜನರಿಗೆ ಪವರ್ ಕಟ್ಟಾದ ಕೂಡಲೇ ಅಥವಾ ಏನಾದರೂ ತೊಂದರೆ ಆದ ಕೂಡಲೇ ಅರ್ಜೆಂಟಿಗೆ ಬೇಕಾದದ್ದು ಪವರ್ ಮ್ಯಾನ್ಗಳು, ಅವರದ್ದು ಸಮಸ್ಯೆ ಇದೆ ನಮಗೆ. ಅಂದರೆ ಸುಮಾರು ಹೌದು, ಬೆಳ್ತಂಗಡಿ ತಾಲೂಕಿಗೆ ಒಂದು ತಾಲೂಕಿಗೆ ಬೇಕಾದರೂ ಈಗ ಒಂದು ನೂರೈವತ್ತು, ಎಪ್ಪತ್ತೈದು, ಇಪ್ಪತ್ತೈದು, ಎಪ್ಪತ್ತೈದು, ನಲ್ವತ್ತು, ಐವತ್ತು, ನೂರಿಪ್ಪತ್ತೈದು, ನೂರಿಪ್ಪತ್ತೈದು ಪವರ್ ಮ್ಯಾನ್ಗಳು ಭರ್ತಿ ಮಾಡಬೇಕಾದ್ರೆ ಬೇಕು ನಮ್ಮ ಹತ್ರ. ಇನ್ನು ಅದು ಬಹಳ ಕಷ್ಟ ಆಗ್ತಾಯಿದೆ. ಯಾಕೆಂದರೆ ಈ ಪವರ್ ಮ್ಯಾನ್ಗಳು ಯಾಕೆ ನಮ್ಮ ಜಿಲ್ಲೆಯವರು ಮತ್ತು ಉಡುಪಿ ಜಿಲ್ಲೆಯವರು ಈ ಕೆಲಸಕ್ಕೆ ಬರುವುದಿಲ್ಲ.
ನಮ್ಮಲ್ಲಿ ಐವತ್ತು ಪರ್ಸೆಂಟ್ ಮೇಲೆ ಮಾರ್ಕ್ ತೆಗೆದ್ರೆ ಅವರು ಏನಾದರೂ ಬೇರೆ ಬೇರೆ ಕೋರ್ಸ್ಗಳಿಗೆ ಹೋಗ್ತಾರೆ. ಜಾಸ್ತಿ ಮಾರ್ಕ್ ತೆಗೆದವರು ಇಂಜಿನಿಯರಿಂಗ್, ಮೆಡಿಕಲ್ ಇದಕ್ಕೆಲ್ಲ ಹೋಗ್ತಾರೆ. ಐವತ್ತು ಪರ್ಸೆಂಟ್ ಮಾರ್ಕ್ ತೆಗೆದವರು ಈಗ ಒಟ್ಟಿಗೆ ಮೊನ್ನೆ ನಾವು ಕರೆದದ್ರಲ್ಲಿ ಅರ್ಜಿ ಹಾಕಿದವರು ನಾಲ್ಕು ಜನ ಅಂತ ಹೇಳ್ತಾರೆ. ಯಾರು ಪವರ್ ಮ್ಯಾನ್ ಕೆಲಸಕ್ಕೆ, ಲೈನ್ ಮ್ಯಾನ್ ಕೆಲಸಕ್ಕೆ ಅರ್ಜಿ ಹಾಕುವುದಿಲ್ಲ ನಮ್ಮ ಜಿಲ್ಲೆಯಲ್ಲಿ. ಅದಕ್ಕೆ ಬಹಳ ಕಡಿಮೆ ಜನ.
ಎಲ್ಲ ಘಟ್ಟದವರೇ ಘಟ್ಟದವರೇ ಇರುವುದೆಲ್ಲ.
ಮತ್ತೊಂದು ಅದೇ ಅದು ಘಟದವರು ಯಾಕೆ ಇದ್ದಾರೆ ಅಂತ ಹೇಳಿದರೆ, ಅಲ್ಲಿ ಎಂಬತ್ತು, ತೊಂಬತ್ತು, ತೊಂಬತ್ತೈದು ಮಾರ್ಕ್ ತೆಗೆದವರು ಕೂಡ ಪವರ್ ಮ್ಯಾನಿಗೆ ಅಪ್ಲೈ ಮಾಡ್ತಾರೆ. ಇಲ್ಲಿಗ ನಮ್ಮಲ್ಲಿ ಈಗ ಒಂದು ಹತ್ತು ಐವತ್ತು ಜನ ಅರ್ಜಿ ಹಾಕಿದ್ರು ಮೆರಿಟ್ ಮೇಲೆ ಕೆಲಸ ಅವರಿಗೆ ಹೋಗ್ತದೆ, ಇವರಿಗೆ ಹೋಗುದಿಲ್ಲ. ಅವ್ರು ಏನು ಮಾಡ್ತಾರೆ, ಈ ಮೂರು ವರ್ಷ ಸರ್ವಿಸ್ ಮಾಡಿದ ಮೇಲೆ ಟ್ರಾನ್ಸ್ಫರ್ ತಗೊಳ್ಬೋದು ಅಂತಿದೆ. ಮೂರು ವರ್ಷ ಇಲ್ಲಿ ಕೆಲಸ ಮಾಡ್ತಾರೆ, ಮತ್ತು ಎಮ್ ಎಲ್ ಎಗಳನ್ನು ಯಾರನ್ನಾದರೂ ಲೋಕಲ್ ಎಮ್ ಎಲ್ ಎ ಇಟ್ಕೊಂಡು ಟ್ರಾನ್ಸ್ಫರ್ ತಗೊಂಡು ಅವರು ಊರಿಗೆ ಹೋಗ್ತಾರೆ. ಇಲ್ಲಿ ಶಾರ್ಟೇಜ್ ಆಗ್ತದೆ. ಈ ಸಲ ನಾವು ಹೊಸ ಲೈನ್ ಮ್ಯಾನ್ಗಳನ್ನು ಸುಮಾರು ಮೂರು ಸಾವಿರ ಇಡೀ ಮೆಸ್ಕೋ ರಾಜ್ಯದಲ್ಲಿ ತಗೊಂಡದ್ದು. ಅದರಲ್ಲಿ ಒಂದು ನಾಲ್ನೂರು ಜನ ನಮಗೆ ನಮ್ಮ ಮೆಸ್ಕಾಂ ವ್ಯಾಪ್ತಿಗೆ ಬರ್ತಾರೆ, ಅಲ್ಲ ಜಿಲ್ಲೆಗೆ ಬರ್ತಾರೆ. ಮೆಸ್ಕಾಂ ವ್ಯಾಪ್ತಿಗೆ ನಾಲ್ನೂರು, ಅಲ್ಲ ಸಾರಿ ಹೌದು, ಮೆಸ್ಕಾಂ ವ್ಯಾಪ್ತಿಗೆ ನಾಲ್ನೂರು ಜನ ಬರ್ತಾರೆ. ನಮ್ಮಲ್ಲಿ ಟ್ರಾನ್ಸ್ಫರ್ ತಗೊಂಡವರೇ ನಾಲ್ನೂರು ಇದ್ದಾರೆ. ಈಗ ಮುನ್ನೂರ ತೊಂಬತ್ತು ಜನ ಟ್ರಾನ್ಸ್ಫರ್ ತಗೊಂಡಿದ್ದಾರೆ. ನಾಲ್ನೂರು ಜನ, ನಾಲ್ನೂರ ಒಂಬತ್ತು ಜನ ನಮಗೆ ಹೊಸ ಅಪಾಯಿಂಟ್ಮೆಂಟ್ ಆಗ್ತದೆ. ನಾವು ಈಗ ಟ್ರಾನ್ಸ್ಫರ್ ಆಗಿ ಇವರಿಗೆ ಎರಡು ಮೂರು ವರ್ಷ ಆಯಿತು, ರಿಲೀವ್ ಮಾಡಲಿಲ್ಲ ಸರ್ಕಾರ. ಆ ಹೊಸಬರ ಅಪಾಯಿಂಟ್ಮೆಂಟ್ ಆದ ಮೇಲೆ ರಿಲೀವ್ ಮಾಡೋಣ ಅಂತ ಮಾಡಲಿಲ್ಲ. ಈಗ ಅಪಾಯಿಂಟ್ಮೆಂಟ್ ಆಗಿದೆ, ಕೊನೆಯ ಹಂತದಲ್ಲಿದೆ. ಅವ್ರು ಬಂದ ಕೂಡಲೇ ಈ ಮುನ್ನೂರು ಜನ ಹೋಗ್ತಾರೆ, ನಾಲ್ನೂರು ಜನ ಹೋಗ್ತಾರೆ, ನಾಲ್ನೂರು ಜನ ಬರ್ತಾರೆ. ಅದೇ ಪರಿಸ್ಥಿತಿ ಮುಂದುವರಿತದೆ. ಅದಕ್ಕೆ ನಾವು ಮೊನ್ನೆ ನಮ್ಮ ಪವರ್ ಎನರ್ಜಿ ಮಿನಿಸ್ಟರ್ ಹತ್ರ ಮಾತಾಡಿದ್ದೇವೆ, ಜಾರ್ಜ್ ಅವ್ರ ಹತ್ರ. ನಮಗೆ ಮೆಸ್ಕಾಂ ವ್ಯಾಪ್ತಿಗೆ ಲೈನ್ ಮ್ಯಾನ್ಗಳನ್ನು ಆ ವ್ಯಾಪ್ತಿಯವರನ್ನೇ ರಿಕ್ರೂಟ್ ಮಾಡುವಂಥ ಒಂದು ವ್ಯವಸ್ಥೆಯ ಬಗ್ಗೆ ನಾವು ಅವ್ರ ಹತ್ರ ಮಾತಾಡಿದ್ವಿ. ಆದರೆ ಅವರು ಅದು ಹೇಳಿದರು, ಅದು ಸ್ಟೇಟ್ ಪಾಲಿಸಿ, ಆ ರೀತಿ ಮಾಡಲಿಕ್ಕೆ ಆಗುವುದಿಲ್ಲ. ನಾವು ಒಂದೊಂದು ಎಸ್ಕಾಮ್ಗಳಿಗೆ ಅಲ್ಲಿಯ ಲೋಕಲ್ ಜನರನ್ನೇ ತಗೊಳ್ಲಿಕ್ಕೆ, ಸ್ಟೇಟ್ ಪಾಲಿಸಿ ಆದ್ದರಿಂದ ಅವನ ರಾಜ್ಯದವನು ಎಲ್ಲಿ ಬೇಕಾದರೂ ಕೆಲಸ ಮಾಡಲಿಕ್ಕೆ ಅವನಿಗೆ ಅವಕಾಶ ಕೊಡುವಂಥ ವ್ಯವಸ್ಥೆ. ಅದಕ್ಕೆ ಅವರೊಂದು ಇದು ಸ್ವಲ್ಪ ವ್ಯತ್ಯಾಸ ಅದರಲ್ಲಿ ಮಾಡಿದರು. ಈ ಇಂಟರ್ವ್ಯೂ ಆಗುವಂಥ ಸಂದರ್ಭ ಐದು ಎಸ್ಕಾಮ್ಗಳಲ್ಲಿ ಕೂಡ ಒಂದೇ ದಿವಸ ಇಂಟರ್ವ್ಯೂ ಮಾಡುವಂಥದ್ದು, ಪವರ್ ಮ್ಯಾನ್ಗಳನ್ನು ರಿಕ್ರೂಟ್ ಮಾಡಲಿಕ್ಕೆ ಇಂಟರ್ವ್ಯೂ ಮಾಡುವಂಥದ್ದು ಒಂದೇ ದಿವಸ. ಆಗ ಸ್ವಲ್ಪ ಮಟ್ಟಿನ ಪ್ರಯೋಜನ ಏನು ಅಂತ ಹೇಳಿದರೆ, ಈಗ ಬಾಗಲಕೋಟೆ ನಮ್ಮ ಜೆಸ್ಕಾಮ್ ಇದೆ ಗುಲ್ಬರ್ಗ, ಆ ವ್ಯಾಪ್ತಿಯವರು ಇಂಟರ್ವ್ಯೂ ಎಲ್ಲ ಐದು ಕಡೆ ಕೂಡ ಇರುವುದರಿಂದ ಇಲ್ಲಿಗೆ ಬರಲಿಕ್ಕೆ ಅವರಿಗೆ ಆಗುವುದಿಲ್ಲ. ಅವರು ಅಲ್ಲಿ ಸ್ವಲ್ಪ ಅರ್ಜಿ ಹಾಕಿದರೆ ಇಲ್ಲಿಯ ಜನರಿಗೆ ಸ್ವಲ್ಪ ಜಾಸ್ತಿ ಕೆಲಸ ಸಿಗಲಿಕ್ಕೆ ಅವಕಾಶ ಆಗ್ತದೆ. ಮತ್ತು ಅವರು ಕೆಲಸ ಸಿಕ್ಕಿದ್ರೆ ಇಲ್ಲಿ ಇಲ್ಲಿಯೇ ಇರ್ತಾರೆ. ಲೋಕಲ್ ಅವರು ಟ್ರಾನ್ಸ್ಫರ್ ತಗೊಂಡೇನು ಹೋಗುದಿಲ್ಲ ಅವರು. ಆ ಒಂದು ವ್ಯವಸ್ಥೆಯನ್ನು ಮಾಡುವಂತ ಅವರು ಹೇಳಿದ್ದಾರೆ. ಮತ್ತೊಂದು ಸಮಸ್ಯೆ ಅಂದರೆ, ಈಗ S S L C pass ಆಗಿರಬೇಕು ಅವರು.
S S L C pass ಆಗಿರಬೇಕು. ಈಗ ನಾವು ಮಳೆಗಾಲದಲ್ಲೆಲ್ಲ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಔಟ್ಸೋರ್ಸಿಂದ ಅನೇಕ ಜನರನ್ನು ಮಳೆಗಾಲದಲ್ಲಿ ಹೆಚ್ಚು ಪವರ್ ಕಟ್, ಲೈನ್ ಪ್ರಾಬ್ಲಮ್ಮು, ಮಳೆಗೆ, ಗಾಳಿಗೆ, ಸಿಡಿಲಿಗೆ ಎಲ್ಲ ಹೋಗುವಂಥದ್ದು. ಆ ಸಂದರ್ಭ ಮೊದಲೇ ಲೈನ್ ಮ್ಯಾನ್ಗಳು ಶಾರ್ಟ್ ಇದೆ. ಅದಕ್ಕೆ ನಾವು ಅಲ್ಲಿ ನಾವು ಔಟ್ಸೋರ್ಸಿಂದ ತಗೊಳ್ತೇವೆ. ಅವರು ತುಂಬ ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಹೆಚ್ಚು ಅಂದರೆ ಮೂರು ತಿಂಗಳು ಕೆಲಸ ಇತ್ತು. ಈಗ ಈ ನಮ್ಮ ಎಮ್ ಡಿ ಅವರು ಬಂದ ಮೇಲೆ ಆರು ತಿಂಗಳು ಕೆಲಸ ಕೊಟ್ಟಿದ್ದಾರೆ ಅವರಿಗೆ. ಆರು ತಿಂಗಳು ಕೆಲಸ ಕೊಟ್ಟು ಅವರನ್ನು ಯೂಸ್ ಮಾಡ್ತಾ ಇದ್ದೇವೆ. ಆದರೆ ಅವರನ್ನು ರಿಕ್ರೂಟ್ ಮಾಡಲಿಕ್ಕೆ ಆಗುದಿಲ್ಲ. ಅಂದರೆ ಹೆಚ್ಚು ಎಲ್ಲರೂ ಹೆಚ್ಚಿನವರು S S L C fail ಅಥವಾ ಎಸ್ ಎಲ್ ಸಿ ಅವರಿಗೆ ಶಾಲೆಗೆ ಹೋಗಲಿಲ್ಲ ಅವರು. ಬಟ್ ಕೆಲಸ ಗೊತ್ತು ಅವರಿಗೆ, ಒಳ್ಳೆ ಕೆಲಸ ಮಾಡ್ತಾರೆ, ಅವರನ್ನು ತೆಗೊಳ್ಳಿಕ್ಕೆ ಆಗುದಿಲ್ಲ. ಅಂತಹ ಪರಿಸ್ಥಿತಿ, ಅದು ಒಂದು ಸಮಸ್ಯೆ ಇದೆ. ಅಂತೂ ಈ ಐದು ಕಡೆ ಬೇರೆ ಬೇರೆ ಐದು ಕಡೆ ಐದು ಸಲ ಇಂಟರ್ವ್ಯೂ ಮಾಡಿದರೆ ಸ್ವಲ್ಪ ಪರಿಸ್ಥಿತಿ ಸುಧಾರಿಸ್ಬೋದು, ನಮ್ಮವರು ಅರ್ಜಿ ಹಾಕಿದರೆ ಅನ್ನುವಂಥ ಒಂದು ವಾತಾವರಣ ಇದೆ. ಬಹುಶಃ ಆ ರೀತಿ ಮಾಡಿದರೆ ಸ್ವಲ್ಪ ಪ್ರಯೋಜನ ಆಗ್ತದೆ ಅನ್ನುವಂಥ ಒಂದು ಭಾವನೆ. ಆದ್ದರಿಂದ ನಮ್ಮ ಸ್ವಲ್ಪ ಇದನ್ನು ನೀಗಿಸಲಿಕ್ಕೆ ಅವಕಾಶ ಇದೆ. S C P T S ಪಿಗಳಲ್ಲಿ S C P T S ಪಿಯಲ್ಲಿ ನಮ್ಮ ನಾವು ಗುರಿಯನ್ನು ಸಾಧನೆ ಮಾಡಿದ್ದೇವೆ. ಬಹುಶಃ S C P T S P ಮತ್ತು ಗಂಗಾ ಕಲ್ಯಾಣ ಇಂಥ ಯೋಜನೆಗಳು ನಮ್ಮಲ್ಲಿ ಒಟ್ಟು ಉಜಿರೆ ವಿಭಾಗದಲ್ಲಿ ಗಂಗಾ ಕಲ್ಯಾಣ ಸುಮಾರು ಆರು ಲಕ್ಷ ಇದಕ್ಕೆ ಹೆಚ್ಚುವರಿ ಪ S C P T S ಪಿಗಳಿಗೆ ನಾವು ಟ್ರಾನ್ಸ್ಫಾರ್ಮರ್ಸ್ ಕೊಡಲಿಕ್ಕೆ ಸುಮಾರು ಇಪ್ಪತ್ತಾರು ಪಾಯಿಂಟ್ ಐವತ್ತೇಳು ಲಕ್ಷ ಖರ್ಚು ಮಾಡ್ತೇವೆ, ಮಾಡಿದ್ದೇವೆ, ಅದು ಖರ್ಚಾಗಿದೆ. ಗಂಗಾ ಕಲ್ಯಾಣಕ್ಕೆ ಹನ್ನೆರಡು ಸಂಖ್ಯೆ ಇದ್ದದ್ದು ಅದು ಕಂಪ್ಲೀಟ್ ಆಗಿದೆ, ಪೂರ್ಣಗೊಂಡಿದೆ. ಅದು ಕೂಡ ಆರು ಪಾಯಿಂಟ್ ಹದಿನೇಳು ಲಕ್ಷ ರೂಪಾಯಿ. ವಾಹಕ ಬದಲಾವಣೆ, ಟ್ರಾನ್ಸ್ಮಿಷನ್
ರೀಕಂಡಕ್ಟಿಂಗ್.
ರೀಕಂಡಕ್ಟಿಂಗ್ ವಾಹಕ, ಅದು ಕೂಡ ಸುಮಾರು ಮುನ್ನೂರ ಮೂವತ್ತ್ನಾಲ್ಕು ಪಾಯಿಂಟ್ ಹನ್ನೆರಡು ಲಕ್ಷದ ಕೆಲಸ ನಮ್ಮಲ್ಲಿ S C P T S ಪಿಯಲ್ಲಿ ಆಗಿದೆ, ಅದು ಕಂಪ್ಲೀಟ್ ಆಗಿದೆ. ಮತ್ತು ಎಸ್ ಸಿ ಎಸ್ ಟಿ ಕಾಲೋನಿಗಳಿಗೆ ಡೆವಲಪ್ಮೆಂಟ್, ಅದರ ಅಭಿವೃದ್ಧಿ, ಅಭಿವೃದ್ಧಿ ಅಂದರೆ ನಮ್ಮ ಮೆಸ್ಕಾಂ ಅಭಿವೃದ್ಧಿ, ಎಕ್ಸ್ಟ್ರಾ ಟಿ ಸಿ ಹಾಕುವಂಥದ್ದು, ಪರಿವರ್ತಕ ಇದು ಅದೆಲ್ಲ ಕೆಲಸಗಳಿಗೆ ಸರ್ಕಾರ ಕೇಳಿದೆ ನಮ್ಮ ಹತ್ರ. ನಾವು ಸುಮಾರು ನಾಲ್ಕೂವರೆ ಕೋಟಿದ್ದು ಪ್ರಪೋಸಲ್ ಕೊಟ್ಟಿದ್ದೇವೆ ಸರ್ಕಾರಕ್ಕೆ. ಅದು ಬಂದರೆ ಸುಮಾರು ನಾಲ್ಕೂವರೆ ಕೋಟಿದ್ದು ಅಡಿಷನಲ್ ವರ್ಕ್ ನಮಗೆ S C P T S ಪಿಗೆ ಆಗ್ತದೆ. ಮತ್ತು S C P T S P ಕೆಲಸವನ್ನು ಯಾವತ್ತೂ ನಾವು ಬಾಕಿ ಇಡಲಿಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ಅದರಲ್ಲಿ ಕೊಟ್ಟ ಸರ್ಕಾರ ಕೊಟ್ಟ ಟಾರ್ಗೆಟ್ ಏನಿದೆ ಅದು ಹಂಡ್ರೆಡ್ ಪರ್ಸೆಂಟ್ ಸಂಪೂರ್ಣ ಆಗಿದೆ. ಮತ್ತು ನಮ್ಮದು ಕೆಲವು ಸಮಸ್ಯೆಗಳು, ಮತ್ತೊಂದು ಇದು ಕೆ ಪಿ ಟಿ ಸಿ ಎಲ್ನಿಂದ ಎರಡು ಸ್ಟೇಷನ್ಗಳು ಆಗ್ತಾ ಇದ್ದಾವೆ. Hundred and ten K V A ಸ್ಟೇಷನ್ಗಳು, ಒಂದು ಪುತ್ತೂರು ಮತ್ತೊಂದು ಕಕ್ಕಿಂಜೆ, ಎರಡು ಕೂಡ ಅದು ಪ್ರಾರಂಭ ಆಗ್ತದೆ. ಅದು ಕೆ ಪಿ ಟಿ ಸಿ ಎಲ್ನವರು ಮಾಡುವಂಥದ್ದು, ನಾವು ಮೆಸ್ಕಾಮ್ನವರಲ್ಲ. K P T C L ಕೆಲವು ಮೆಸ್ಕಾಮ್ ಬೇರೆ, K P T C L ಬೇರೆ, ಅವರು ಇಡೀ ಸ್ಟೇಟಿಗೆ ಸಪ್ಲೈ ಆಗ್ತದೆ ಅದು. ಅದು ಎರಡು ಸಬ್ ಸ್ಟೇಷನ್, ಅದು ಸ್ಟೇಷನ್ ಆದರೆ ನಮಗೆ ಅದರಿಂದ ಸ್ವಲ್ಪ ಪ್ರಯೋಜನ ಆಗ್ತದೆ. ಮತ್ತು ನಮ್ಮಲ್ಲಿ ಗ್ರಾಹಕರು ಜಾಸ್ತಿ ಇರುವುದರಿಂದ ಬೆಳ್ತಂಗಡಿಯಲ್ಲಿ ಎರಡು ಸಬ್ ಸ್ಟೇಷನ್ ಇದೆ, ಸಬ್ ಡಿವಿಷನ್ ಉಜಿರೆ ಮತ್ತು ಬೆಳ್ತಂಗಡಿ. ನಮಗೆ ಡಿವಿಷನ್ ಬಂಟ್ವಾಳ. ಆದ್ದರಿಂದ ಕೆಲವು ಕಡೆ ಈ ನಮ್ಮ ಈ ಎರಡು ಸಬ್ ಡಿವಿಷನ್ನಲ್ಲಿ ಇರುವಷ್ಟು ಕನೆಕ್ಷನ್ ಒಂದು ಡಿವಿಷನ್ನಲ್ಲಿ ಇಲ್ಲ, ಕೆಲವು ಕಡೆ ಇಲ್ಲಿ ಜಾಸ್ತಿ ಇದೆ, ಒಂದು ರೆವಿನ್ಯೂ ಕೂಡ ಇದೆ. ಆದ್ದರಿಂದ ಇಲ್ಲಿ ಒಂದು ಡಿವಿಷನ್ ಮಾಡಬೇಕು ಅನ್ನುವಂಥ ಒಂದು ಪ್ರಪೋಸಲ್ ಕೂಡ ಕೇಳ್ತಾ ಇದ್ದಾರೆ. ಅದು ನಾವು ಸರ್ಕಾರದ ಗಮನಕ್ಕೆ ತರಬೇಕು. ಮತ್ತು ಅದನ್ನು ಯಾಕಂತೇಳಿದರೆ ಹ್ಯಾಂಡ್ ಕೂಡ ವ್ಯವಸ್ಥೆ ಆಗಬೇಕು, ಅದೊಂದು ವ್ಯವಸ್ಥೆ ಆಗಬೇಕು. ಅಂತೂ ಬೆಳ್ತಂಗಡಿಯನ್ನು ಒಂದು ಪವರ್ ಲೋ ವೋಲ್ಟೇಜ್ ಇಲ್ಲದೆ ಕೃಷಿಕರಿಗೆಲ್ಲ ಸಿಗುವಂತೆ ಟ್ರಾನ್ಸ್ಫಾರ್ಮರ್ಗಳನ್ನೆಲ್ಲ ಡೆವಲಪ್ ಮಾಡಿ ಮಾಡುವಂಥ ಒಂದು ಮಾಡಬೇಕು ಅನ್ನುವಂಥ ಉದ್ದೇಶ. ಮತ್ತು ಸಮಸ್ಯೆಗಳಿದ್ದಾವೆ, ನಮ್ಮ ಸ್ಟಾಫ್ಗಳದ್ದು ಭಾಳಷ್ಟು ಸಮಸ್ಯೆ ಇದೆ. ಅದೆಲ್ಲ ನಾವು ಅಲ್ಲಿ ಮಾತಾಡಿದ್ದೇವೆ, ಅದು ಪ್ರೆಸ್ನಲ್ಲಿ ಬೇಡ, ಯಾಕೆಂದರೆ ಸ್ವಲ್ಪ ವಾರ್ನಿಂಗ್ ಎಲ್ಲ ಅವರಿಗೆ ಮಾಡಿದ್ದೇವೆ ನಾವು ಒಳ್ಳೆಯ ರೀತಿಯಲ್ಲಿ. ಅಂದರೆ ಜನರಿಗೆ ಸಹಕರಿಸುವಂತೆ ಸ್ಟಾಫ್ನವರು ಕೆಲಸ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಅವರಿಗೆ ಸ್ವಲ್ಪ ಕೆಲವು ಗೈಡೆನ್ಸ್ಗಳನ್ನು ಕೊಟ್ಟಿದ್ದೇವೆ. ಅಂದರೆ ಕಸ್ಟಮರ್ಗಳು ನಮಗೆ ರೆವಿನ್ಯೂ ಕಟ್ಟುವವರು ಕಸ್ಟಮರ್ಗಳು, ಕಸ್ಟಮರ್ಗಳಿಗೆ ನಾವು ಸರಿಯಾದ ರೀತಿಯಲ್ಲಿ ಸ್ಪಂದಿಸದೇ ಇದ್ದರೆ ಅವರು ಮತ್ತು ಅವ್ರಿಗೇನಂತ ಅರ್ಥ ಆಗೋದಿಲ್ಲ, ಇದು ಏನು ನಾವು ಯಾಕೆ ಒಂದು ಅವರಿಗೆ ಸರಿಯಾಗಿ ನಾವು ಬ್ರೀಫ್ ಮಾಡಿ ಕನ್ವಿನ್ಸ್ ಮಾಡಿದರೆ ಕಸ್ಟಮರ್ಸ್ ಸ್ಯಾಟಿಸ್ಫೈ ಆಗ್ತಾರೆ ನಮ್ಮ ಜಿಲ್ಲೆಯಲ್ಲಿ. ಆದ್ದರಿಂದ ನಮ್ಮ ಅವರಿಗೂ ಕೂಡ ಒಳ್ಳೆಯ ರೀತಿಯಲ್ಲಿ ಸ್ನೇಹಮಯ ಒಂದು ವಾತಾವರಣ ನಿರ್ಮಿಸಬೇಕು ಅಂತ ನಾವು ನಮ್ಮ ಸ್ಟಾಫ್ ಹತ್ರ ಕೂಡ ರಿಕ್ವೆಸ್ಟ್ ಮಾಡಿಕೊಂಡಿದ್ದೇವೆ. ಅದಕ್ಕೆ ಎಲ್ಲ ಅವ್ರದ್ದು ಕೂಡ ಸಹಮತ ಇದೆ. ಅವರಿಗೆ ಕೂಡ ವರ್ಕ್ ಲೋಡ್ ಹೆವಿ ಇರುತ್ತೆ, ಯಾಕೆಂತ ಹೇಳಿದರೆ ಜನರು ಹ್ಯಾಂಡ್ ಕಮ್ಮಿ ಇರುವಾಗ ವರ್ಕ್ ಲೋಡ್ ಜಾಸ್ತಿ ಆಗ್ತದೆ. ಸೊ ಸ್ವಲ್ಪ ಕೆಲವು ಸಲ ಉತ್ತರ ಕೊಡುವಾಗ ಹೆಚ್ಚು ಕಮ್ಮಿ ಆಗ್ತದೆ, ಅದೇನು ದೊಡ್ಡ ಸಮಸ್ಯೆ ಅಲ್ಲ, ಸರಿ ಮಾಡ್ಬೋದು. ಮತ್ತು ಬೇರೆ ಎಲ್ಲ ಬೇರೆ ಎಲ್ಲ ಸಮಸ್ಯೆಗಳಿದೆ, ಆ ಸಮಸ್ಯೆಗಳಿಗೆಲ್ಲ ಪರಿಹಾರ ಕಂಡುಕೊಡಲಿಕ್ಕೆ ಮಾತನಾಡಿದ್ದೇವೆ. ಅಂತೂ ಆದಷ್ಟು ಪರಿವರ್ತನೆಗಳನ್ನು ಹಾಕ್ಕೊಂಡು ಲೋ ವೋಲ್ಟೇಜ್ ಪ್ರಾಬ್ಲಮ್ಗಳನ್ನು ಪರಿಹರಿಸಿಕೊಂಡು ಕೆಲಸ ಮಾಡುವಂಥ ಒಂದು ವಾತಾವರಣ ಸೃಷ್ಟಿಯಾಗಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ. ಈಗ ನಮ್ಮ Guruvayanakere hundred ten K V ಎಯಿಂದ ನಗರಕ್ಕೆ ಒಂದು ನಾವು ಲೈನ್ ಕೊಡ್ತಾ ಇದ್ದೇವೆ. U G U G cable ಹಾಕಿ, ಅಂಡರ್ಗ್ರೌಂಡ್ ಕೇಬಲ್ ಹಾಕಿ ಲೈನ್ ಕೊಡ್ತಾ ಇದ್ದೇವೆ. ಆಗ ಪಟ್ಟಣಕ್ಕೆ ಒಂದು ಸೈಡು, ಆ ಸೈಡಿಗೆ ಒಂದು ಸೈಡ್ ಮಾಡಿದರೆ, ಎರಡು ಡಿವೈಡ್ ಮಾಡಿದರೆ ಅಲ್ಲಿ ಬಹಳಷ್ಟು ಈ ಕಡೆಯವರಿಗೆ ಪ್ರಯೋಜನ ಆಗ್ತದೆ, ಪಟ್ಟಣಕ್ಕೂ ಪ್ರಯೋಜನ ಆಗ್ತದೆ. ಅದು ಈಗ ಏನಾಗಿದೆ ಅಂದರೆ ಸ್ವಲ್ಪ ಸಮಸ್ಯೆ ಆಗಿದೆ. ನ್ಯಾಷನಲ್ ಹೈವೇ ಕೆಲಸ ಆಗ್ತಾಯಿದೆ. ನಮ್ಮದು ಗುರುವಾಯನಕೆರೆ ಫೀಡರ್ನಿಂದ ಗುರುವಾಯನಕೆರೆ ಪೇಟೆವರೆಗೆ ಅಂಡರ್ಗ್ರೌಂಡ್ ಕೇಬಲ್ ಆಗಿದೆ. ಅಲ್ಲಿಂದ ಇಲ್ಲಿಗೆ ಬರಬೇಕು, ನಮ್ಮ ಮೇಯ್ನ್ ಸ್ಟೇಷನ್ಗೆ ಬರಬೇಕು. ಅಲ್ಲಿಗೆ ಬರಬೇಕಾದ್ರೆ ನ್ಯಾಷನಲ್ ಹೈವೇ ಕೆಲಸ ಆಗ್ತಾಯಿದೆ. ಅವರು ಕಾರಿಡಾರ್ ಫಿಕ್ಸ್ ಮಾಡಬೇಕು ನಮಗೆ. ಕಾರಿಡಾರ್ ಫಿಕ್ಸ್ ಮಾಡಲಿಕ್ಕೆ ಅವ್ರದ್ದೇ ಎಂಡ್ ಡೆಡ್ಲೈನ್ ಎಲ್ಲಿಂದ ಅವರಿಗೆ ಇನ್ನು ಮೀಟ್ರ್ ಲೆಕ್ಕದಲ್ಲಿ ಆಗಿದೆ, ಬಟ್ ಕೆಲಸ ಆಗಲಿಲ್ಲ. ಸರ್ವಿಸ್ ರೋಡ್ ಆಗ್ತಾಯಿದೆ, ಸರ್ವಿಸ್ ರೋಡ್ ಕೆಲವು ಕಡೆ ಆಗಲಿಲ್ಲ. ಅಲ್ಲಿ ಬಿಲ್ಡಿಂಗ್ಸ್ ಇದ್ದಾವೆ, ಅಕ್ವಿಸಿಷನ್ ಆಗಿದೆ, ಅವರಿಗೆ ಸರ್ಕಾರ ಕಾಂಪನ್ಸೇಷನ್ ಕೆಲವು ಕೊಟ್ಟಿದೆ, ಕೆಲವು ಕಮ್ಮಿ ಆಗಿದೆ ಅಂತ ಹೇಳಿ ಸಮಸ್ಯೆ ಇದೆ, ಕೆಲವರಿಗೆ ಕೊಡಲಿಕ್ಕೆ ಬಾಕಿ ಇದೆ. ಅದರಿಂದಾಗಿ ಬಿಲ್ಡಿಂಗ್ಸ್ ವೆಕೇಟ್ ಆಗಲಿಲ್ಲ. ಆ ಬಿಲ್ಡಿಂಗ್ಸ್ ವೆಕೇಟ್ ಆಗದೆ ಅವರಿಗೆ ಕಾರಿಡಾರ್ ಫಿಕ್ಸ್ ಮಾಡಲಿಕ್ಕೆ ಆಗೋದಿಲ್ಲ. ಅದಾದರೆ ಅದು ಅಂತೂ ಈಗ ನಾವು ಅದು ಡಿಸ್ಕಸ್ ಆಯಿತು, ಒಂದು ಆದಷ್ಟು ಬೇಗ ಮಾಡ್ತೇವೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಮತ್ತು ನಿನ್ನಿಕಲ್ನಲ್ಲಿ ಒಂದು ಸಬ್ಸ್ಟೇಷನ್ ಆಗ್ತಾಯಿದೆ, thirty
Thirty three bar eleven thirty three.
thirty three bar eleven K V A ಇದೊಂದು ಆಗ್ತಾಯಿದೆ. ಅದು ಜೂನ್ನೊಳಗೆ ಕಂಪ್ಲೀಟ್ ಮಾಡ್ತೇವೆ ಅದು. ಅದಕ್ಕೆ ಸ್ವಲ್ಪ ಫಾರೆಸ್ಟ್ನವ್ರದ್ದು ಸ್ವಲ್ಪ ಸಮಸ್ಯೆ ಇತ್ತು, ಇವತ್ತು ರೇಂಜರ್ ಕೂಡ ಬಂದಿದ್ದರು.
ಯಾವುದು ಲಿಂಕಲ್ಲಿ ಯಾವುದು ಯಾವ ಲಿಂಕ್?
ಹ್ಞೂ ಅದೇ ಸಮಸ್ಯೆ ಆಗಿದೆ. ಅದಕ್ಕೆ ಇವತ್ತು ನಾವು ಒಂದು ತೀರ್ಮಾನ, ಎಮ್ ಡಿ ಅವರಿದ್ದರು ತೀರ್ಮಾನ ತಗೊಂಡಿದ್ದೇವೆ. ಎಲ್ಲಿಯಾದರೂ ಸಬ್ಸ್ಟೇಷನ್ ಮಾಡುವಂಥ ಸಂದರ್ಭ ನಾವು ಒಂದು ಎಕರೆ ಜಾಗವನ್ನು ಪರ್ಚೇಸೇ ಮಾಡೋದು. ಯಾರಾದ್ರು ಈಗ ಪರ್ಚೇಸ್ ಮಾಡಿದ ಸಮಸ್ಯೆ ಇಲ್ಲ, ಅವರು ಅಡ್ಡಿ ಮಾಡಲಿಕ್ಕಿಲ್ಲ. ನಾವು ನಮ್ಮಿಂದ ಮೆಸ್ಕಾಮಿಂದ ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿ ಅಲ್ಲಿ ಸಬ್ಸ್ಟೇಷನ್ ಮಾಡಿ ಇನ್ನು ವಸ್ತು ಮಾಡುವಂಥ ಸಂದರ್ಭಗಳಲ್ಲಿ ಸರ್ಕಾರಿ ಜಾಗ ಸಿಗದೇ ಇದ್ದರೆ, ಅಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ಈ ಥರ ಮಾಡುವಂಥ ಒಂದು ತೀರ್ಮಾನಕ್ಕೆ ಇವತ್ತು ಬಂದಿದ್ದೇವೆ. ಆದ್ದರಿಂದ ಇನ್ನೂ ದೊಡ್ಡ ಸಮಸ್ಯೆ ಆಗಲಿಕ್ಕಿಲ್ಲ.
ಈಗ ಟಿ ಸಿ.
ಅನೇಕ ಕಡೆ ಯಾವತ್ತೋ ಹಾಕಿದಂಥದ್ದು, ಹಿಂದೆ ಈ ಕಂಬ ಹಾಕುವಾಗ ಕೂಡ ಎಪ್ಪತ್ತು ಮೀಟ್ರಿಗೆ ಹಾಕ್ತಾಯಿದ್ರು, ಈಗ ಅದನ್ನು ನಲ್ವತ್ತು ಮೀಟ್ರಿಗೆ ಇಳಿಸಿದ್ದಾರೆ. ಯಾಕೆಂದರೆ ವರ್ಷ ವರ್ಷ ಹೋದಾಗೆ ಅದು ಜೋತು ಬೀಳಲಿಕ್ಕೆ ಶುರು ಆಗ್ತದೆ. ಮೊನ್ನೆ ಅಲ್ಲಿ ತೆಕ್ಕರ್ನಲ್ಲಿ ಹಾಗೆ ಒಂದು ಪ್ರಾಬ್ಲಮ್ ಆಯಿತು, ಕಂಪ್ಲೀಟ್ ಜೋತು ಬಿದ್ದಿತ್ತು, ಇಮಿಡಿಯೇಟ್ ಸರಿ ಮಾಡಿದ್ದಾರೆ. ಅದು ಒಂದು ಕಂಬ ಹಳಿದಾಗಿರ್ತದೆ, ವೈರ್ ಹಳಿದಾಗಿರ್ತದೆ ಮತ್ತು ಲೆಂತ್ ಜಾಸ್ತಿ ಇರ್ತದೆ. ಅಂಥ ಕಡೆ ಈಗ ಏನು ಮಧ್ಯದಲ್ಲಿ ಸಪೋರ್ಟ್ ಇನ್ನೊಂದು ಕಂಬ ಕೊಟ್ಟು ಮಾಡ್ತಾರೆ. ಅದು ಅದಕ್ಕೆ ಬೇಕಾ ಅದು ನಮಗೆ ಮತ್ತು ಅಡಿಷನಲ್ ಖರ್ಚು. ಅದಕ್ಕೋಸ್ಕರ ಈಗ ಮಾ ಹಾಕುವಾಗಲೇ ಫಾರ್ಟಿ ಮೀಟರ್ಸ್ ಮತ್ತು ಯಾವತ್ತೂ ಅದು ಸಮಸ್ಯೆ ಆಗುವುದಿಲ್ಲ. ಆ ಥರ ಮಾಡುವಂಥ ವ್ಯವಸ್ಥೆ. ಅದು ಹಳೆದು ಚೇಂಜ್ ಮಾಡುವಂಥದ್ದು ಪ್ರಪೋಸಲ್ಸ್ ಇದೆ, ತುಂಬ ಇದೆ. ಅದು ಕೂಡ ಈಗ ಈಗ ಹೆಚ್ಚಿನ ಲೈನ್ಗಳು ಹೊಸ ಲೈನ್ ಆಗ್ತಾ ಇರುವಾಗ ಹಳೆದೆಲ್ಲ ಹೋಗಿದೆ, ಅದು ಕೆಲವು ಕಡೆ ಉಳ್ಕೊಂಡಿದೆ ಇನ್ನೂ ಕೂಡ, ಅದನ್ನು ಚೇಂಜ್ ಮಾಡುವಂಥದ್ದು ಪ್ರಪೋಸಲ್ ಕೂಡ ಇದೆ.
ಈಗ ಮತ್ತೊಂದು ಅಂತ ಹೇಳಿದರೆ, ಮಳೆಗಾಲ ಬರುವಾಗ ಟ್ರೀ ಕಟ್ಟಿಂಗ್, ಆ ಟ್ರೀ ಕಟ್ಟಿಂಗ್ ಕ ಟೀಮು ಮೆಸ್ಕಾಮಲ್ಲಿ ಇಲ್ಲ ಅನ್ನೋ ಒಂದು ಇದಿದೆ. ಅದರ ಬಗ್ಗೆ ಏನಾದರೂ ಕ್ರಮ ತಗೊಳ್ತೀರಾ?
ಅದೀಗ ಮೊನ್ನೆ ಒಂದು ಎರಡು ಕಂಪ್ಲೇಂಟ್ ಬಂತು ಟ್ರೀ ಕಟ್ಟಿಂಗಿದ್ದು. ಇವರು ಮೆಸ್ಕಾಮ್ನವರು ಕೇಳ್ತಾರೆ, ಫಾರೆಸ್ಟ್ನವರು ಅವರು ಮಾಡೋದಿಲ್ಲ, ಅವ್ರು ಮಾಡಿ ನಮಗೆ ದುಡ್ಡು ಕಟ್ಟಬೇಕು, ಇಂಥದ್ದು ಎಲ್ಲ ಸಣ್ಣ ಸಣ್ಣ ಸಮಸ್ಯೆಗಳಿದ್ದಾವೆ. ಅಂಥದ್ದು ಯಾವುದಾದ್ರು ಪರ್ಟಿಕ್ಯುಲರ್ ಬಂದರೆ ಅದನ್ನು
ಅಲ್ಲ, ಅದು ಟ್ರೀ ಕಟ್ಟಿಂಗ್ ಸರ್ ಗೌರ್ ಸರ್ಕಾರದಿಂದ ಅಲ್ಲ, ಲೋಕಲ್ ಮಾಡ್ಬೇಕಂತ.
ಪರಿಹಾರ ಮಾಡ್ಬೋದು.
ಹೌದು, ಮೆಸ್ಕಾಂ.
ಹಾಂ, ಎತ್ತತ್ತು ಫಾರೆಸ್ಟ್.
ಫಾರೆಸ್ಟ್ನ ಈಗ ಮೆಸ್ಕಾಮ್ನವರಿಗೆ ತೊಂದರೆ ಆಗ್ತದೆ ಅಂತ ಹೇಳಿದರೆ ಅವರು ಫಾರೆಸ್ಟ್ನವರಿಗೆ ತಿಳಿಸ್ತಾರೆ, ಫಾರೆಸ್ಟ್ನವರು ಪರ್ಮಿಷನ್ ಕೊಡಬೇಕು. ತೆಗೆಸೋದು ಮೆಸ್ಕಾಮ್ನವರೇ ತೆಗಿಸ್ತಾರೆ. ಟ್ರೀ ಟ್ರೀ ಕಟಿಂಗ್ ಅಂದರೆ ರೆಂಬೆ ಕಟ್ ಮಾಡೋದು, ಟ್ರೀ ಕಟ್ಟಿಂಗ್ ಅಲ್ಲ, ರೆಂಬೆ ಎಲ್ಲ.
ಅದೇ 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 ಅದೇ.
ಹೌದು.
ಹಾಂ,
ತಾಲೂಕಿನ ಪ್ರತಿ ಗ್ರಾಮ ಸಭೆಯಲ್ಲಿ ಅದೇ ಒಂದು ದೊಡ್ಡ ಒಂದು ಇಶ್ಯೂ.
ಗ್ರಾಮ ಸಭೆಯಲ್ಲಿ ಅದು ಗ್ರಾಮ ಸಭೆಯಲ್ಲಿ ಬರುವಂಥದ್ದು ಅದು ಅದು ಕೂಡ ಡಿಸ್ಕಸ್ ಆಯಿತು. ಅದನ್ನೆಲ್ಲ ಕ್ರೋಢೀಕರಣ ಮಾಡಿ ಸಣ್ಣ ಸಣ್ಣ ಕಾಂಟ್ರಾಕ್ಟ್ಗಳು ಯಾರಿದ್ದಾರೆ ಅವರಿಗೆ ವಹಿಸಿಕೊಟ್ಟು ಅದನ್ನಲ್ಲಿ ಮುಗಿಸ್ಬೇಕು ಅಂತ ಧನ್ಯವಾದ.
ಈಗ ಮತ್ತೊಂದು ಇದೆ ಅಂತ ಹೇಳಿದರೆ, ಕೆಲಸ ಮಾಡುವಾಗ ಹೊಸ ಕನ್ಸ್ಟ್ರಕ್ಷನ್ ಏನಾದರೂ ಮಾಡುವಾಗ ಚರಂಡಿಯಲ್ಲಿ ಹಾಕಿ, ಅಂದರೆ ಕಂಬಗಳೆಲ್ಲ ಚರಂಡಿಯಲ್ಲಿ ಹಾಕ್ಕೊಂಡು ಹೋಗ್ತಾರೆ ಅನ್ನೋ ಬಗ್ಗೆ ಇದರ ರೋಡ್ ಸೈಡಿಗೆ ಹಾಕ್ಕೊಂಡು ಬರ್ತಾರೆ, ಚರಂಡಿಗೆ ಹಾಕ್ಕೊಂಡು ಹೋಗ್ತಾರೆ ಅಂತೇಳಿ ಅದರ ಬಗ್ಗೆ.
ಚರಂಡಿ ಅಂತಲ್ಲ, ರೋಡ್ ಸೈಡ್ ಹಾಕಿ, ರೋಡ್ ರೋಡ್ ಸೈಡಿಗೆ ಹಾಕ್ತಾರೆ. ಈಗ ಕೆಲವು ಕಡೆ ಟ್ರಾನ್ಸ್ಫಾರ್ಮರ್ ಏನು ಮಾಡಿದ್ದಾರೆ ಅಂತ ಹೇಳಿದರೆ, ರೋಡ್ ರೋಡಲ್ಲಿ ಹಾಕ್ತಾರೆ. ರೋಡಿಂದ ಒಂದು ಒಂದು ಮೀಟ್ರ್.
ಈ ದೊಡ್ಡ ಸಮಸ್ಯೆ ಏನಂತ ಹೇಳಿದ್ರೆ
ರೋಡ್ನ ಪಕ್ಕ ಮತ್ತು ಕೆಲವು ಟರ್ನ್ ಅಲ್ಲಿ ಇರ್ತದೆ ಆ ಗಾಡಿ ಹೋಗುವ ಆ ಥರ.
ಹೌದು.
ಸಮಸ್ಯೆ ಏನು ಅಂತ ಹೇಳಿದರೆ, ಈಗ ಮನೆಗಳು ಜಾಸ್ತಿ ಆಗಿದೆ, ಮಾರ್ಗದ ಬದಿಯಲ್ಲಿಯೇ ಮನೆ. ಕಂಬ ಹಾಕುವಾಗ ಎನ್ನ ಇಲ್ಲದಿದ್ರೂ ಪರವಾಗಿಲ್ಲ, ನನ್ನ ಮನೆಗೆ ಕರೆಂಟ್ ಬರುವಾಗ ಎಲ್ಲಿ ಶರಾವತಿಯಿಂದ ಬಂದಿದ ಅಥವಾ ವರದಿಂದ ಬಂದಿದೆ, ಎಲ್ಲಿಂದ ಬಂದಿದ, ನೂರಾರು ಸಾವಿರಾರು ಪ್ರೈವೇಟ್ ಲ್ಯಾಂಡಲ್ಲಿ ಬಂದಿದೆ. ನನ್ನ ಮನೆಯಿಂದ ಇನ್ನೊಬ್ಬರ ಮನೆಗೆ ಕರೆಂಟ್ ಹೋಗುವಾಗ ನನ್ನ ಜಾಗದಲ್ಲಿ ಹೋಗಬಾರ್ದು ಪೋಲು. ಇಂಥ ಸಮಸ್ಯೆಗಳು. ಮತ್ತು ನನ್ನ ಮನೆ ಎದುರು ಕಂಬ ಹಾಕಬಾರ್ದು. ಅದಕ್ಕೆ ಈಗ ಏನು ಮಾಡ್ತಾರೆ, ಹೆಚ್ಚಿನ ಎಲ್ಲ ರೋಡ್ ಸೈಡ್ಗೆ ಹಾಕೊಂಡು ಹೋಗ್ತಾರೆ, ಸಮಸ್ಯೆ ಇಲ್ಲಲ್ಲ. ಈಗ ಎಚ್ ಟಿ ಲೈನಲ್ಲಿ ಹೋಗುವಾಗ ಆ ಥರ ರೋಡ್ ಸೈಡಲ್ಲಿ ಹೋದರೆ ಕಾಸ್ಟ್ ನಮ್ಮದು ಒನ್ ಟು ಡಬಲ್ ಆಗ್ತದೆ. ಒಂದು ಕಿಲೋಮೀಟ್ರಿಗೆ ಎರಡು ಕಿಲೋಮೀಟ್ರ್ ಹೋಗ್ ಹಾಕಬೇಕಾಗ್ತದೆ. ಸ್ಟ್ರೈಟ್ ಹೋಗಲಿಕ್ಕೆ ಯಾರೂ ಬಿಡುವುದಿಲ್ಲ, ಬಹಳ ಸಮಸ್ಯೆ. ಇದು ಕೂಡ ಅದೇ ಮಾರ್ಗದ ಬದಿಯಲ್ಲಿ ಹಾಕ್ತಾರೆ ಅಂತ ಹೇಳಿದರೆ ಐದು ಸೆಂಟ್ಸು ಅದು ಇದು ಇದ್ದರೆ ಅಲ್ಲಿ ಬದಿ ಮನೆ ಬದಿಯಲ್ಲಿ ಹಾಕಲಿಕ್ಕೆ ಬಿಡುವುದಿಲ್ಲ. ಮತ್ತೆ ಏನು ಮಾಡೋದು ಕೊನೆಗೆ ಸರ್ಕಾರಿ ಜಾಗ ಅಂತೇಳಿ ರೋಡ್ ಸೈಡಲ್ಲಿ ಹಾಕ್ಕೊಂಡು ಹೋಗ್ತಾರೆ. ಈಗ ಅಂಥದ್ದು ಅಂಥದ್ದನ್ನು ಕೂಡ ಸಮಸ್ಯೆಗಳಿದ್ದರೆ ನಾವು ಸ್ವಲ್ಪ ನೋಡಿಕೊಂಡು ಜಾಗ ಇದ್ದರೆ ಅದನ್ನು ಈಗ ಕಾರ್ನರ್ ಒಂದು ಕಾರ್ನರ್ ಬಂತು ಮೊನ್ನೆ ಗುರುವಾಯನಕೆರೆಯಲ್ಲಿ, ಅದು ಅದು ನೀವು ಉಜಿರೆ ಗುರುವಾಯನಕೆರೆಯಲ್ಲಿ ಅದೇ ಪ್ರಾಬ್ಲಮ್ ಆಯಿತು.
ವೆಹಿಕಲ್ಗೆ ಹೋಗ್ಬೇಕು, ವೆಹಿಕಲ್ ಹೋಗೋ ಸಮಸ್ಯೆ ಆಗ್ತದೆ.
ಕಾರ್ನರಲ್ಲಿ ಹಾಕಿದ್ದಾರೆ ಅಂತೇಳಿ ನಮಗೆ ಕಾರ್ ರಿವರ್ಸ್ ತೆಗೆಯುವಾಗ ಆಗ್ತದೆ, ಒಂದು ಸಮಸ್ಯೆ ಆಗಿದೆ ಅಂತ ಹೇಳಿ ಅದು ತೆಗೆದು ಸರಿ ಮಾಡಿದರು. ಅಂಥ ಸಮಸ್ಯೆಗಳನ್ನು ಸರಿ ಮಾಡ್ಬೋದು.
ವೆಹಿಕಲ್ ಟರ್ನ್ ಇಲ್ಲೇ ಟರ್ನಿಗೆ ರೋಡ್ ಸೈಡ್ ಆ ಕಡೆ ಗಾಡಿ ವೆಹಿಕಲ್ ವೆಹಿಕಲ್ ಕೂಡ.
ಬಟ್ ಅಲ್ಲಿ ಬೇರೆ ವ್ಯವಸ್ಥೆ ಬೇಕು, ವ್ಯವಸ್ಥೆ ಇಲ್ಲ ಇದ್ದರೆ ಏನು ಮಾಡಲಿಕ್ಕೆ ಆಗುದಿಲ್ಲ.
ಸರ್, ಮೊನ್ನೆ ಬಂಟು.